ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ಬಹುತೇಕ ಜನ ಹೇಳ್ತಾ ಇರುವಂಥದ್ದು ಈ ಕಡೆಗೆ ಆರೋಗ್ಯ ಇದೆ ಅಂತಾನೂ ಅಲ್ಲ, ಇನ್ನೊಂದು ಕಡೆಗೆ ಸಂಪೂರ್ಣ ಅನಾರೋಗ್ಯವಾಗಿಯೂ ಇದ್ದೀನಿ ಅಂತಾನೂ ಅಲ್ಲ, ಹಾಗೆ ಹೊಯ್ದಾಡ್ತಾ ಇದ್ದೀವಿ ಅಂತ. ಸ್ವಲ್ಪ ಗೊಂದಲ ಆಗಬಹುದು. ಅವರು ಅನಾರೋಗ್ಯ ಅಂತ ಏನೂ ಹಾಸಿಗೆ ಹಿಡ್ದಿಲ್ಲ, ಹಾಗಂತ ಆರೋಗ್ಯವಾಗಿದ್ದೀನಿ ಅಂತ, ಚಟುವಟಿಕೆಯಿಂದ ಇದ್ದೀನಿ ಅಂತ ಲವಲವಿಕೆಯಿಂದಲೂ ಉತ್ಸಾಹದಿಂದಲೂ ಇಲ್ಲ. ಡಾಕ್ಟ್ರಿಗೆ ತೋರಿಸಿರ್ತಾರೆ, ಮಕ್ಕಳೆಲ್ಲ ಸುಮ್ಮನಿರ್ತಾರ? ಸಾಮಾನ್ಯವಾಗಿ ಇವೆಲ್ಲ ಕಂಡುಬರೋದು 65-70 ವರ್ಷದವರು ಮತ್ತು ತಮ್ಮ ಪತಿಯನ್ನು ಪತ್ನಿಯನ್ನು ಕಳೆದುಕೊಂಡವರು, ಅಥವಾ ಗಂಡ ಹೆಂಡತಿ ಇಬ್ಬರೇ ಇದ್ದರೆ ಆ ಇಬ್ಬರೇ ಇರುವ ಒಂಟಿತನವನ್ನು ಅನುಭವಿಸ್ತಾ ಇರುವಂಥವ್ರು. ಮಕ್ಕಳು ಕೇಳಲ್ಲ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಹೋಗಿರ್ತಾರೆ. ಡಾಕ್ಟ್ರು ಎಲ್ಲ ಟೆಸ್ಟು ಮಾಡ್ತಾರೆ, ಮಾಡಿ ಹೇಳ್ತಾರೆ ಏನೂ ಮೇಜರಾಗಿ ಏನೂ ಕಾಣಲ್ಲ, ಕೆಲವು ವಿಟಮಿನ್ಸಿನ ಒಂದು ಸಪ್ಲಿಮೆಂಟ್ ಬೇಕಾಗಬಹುದು, ಸಣ್ಣ ಪುಟ್ಟ ಒಂದು ಕರೆಕ್ಷನ್ಸನ್ನು ಮಾಡಿಕೊಂಡ್ರೆ ಆಯಿತು, ಬಟ್ ನೀವು ತುಂಬ ಸಂತೋಷವಾಗಿರಬೇಕು, ಏನಾದರೂ ಒಳ್ಳೆಯ ಹವ್ಯಾಸಗಳನ್ನು ರೂಢಿಸ್ಕೊಳ್ಬೇಕು ಇತ್ಯಾದಿ ಹೇಳಿ ಕಳಿಸ್ತಾರೆ. ಇವರು ಮನೆಗೆ ಬರ್ತಾರೆ. ಮನೆಗೆ ಬಂದಮೇಲೆ ಶುರುವಾಗತ್ತೆ, ಮಕ್ಕಳು, ಸೊಸೆ, ಅಕ್ಕ ತಂಗಿಯರು ಇವರೆಲ್ಲರೂ ಹೇಳೋದಕ್ಕೆ ಶುರು ಮಾಡ್ತಾರೆ, ನೀನು ಇದು ತಿನ್ನು, ಇದು ತಿನ್ನಬೇಡ, ಹೀಗಿರು, ಹೀಗೆ ಮಾಡಬೇಡ, ಇದಕ್ಕೆ ಹೋಗು, ಅದಕ್ಕೆ ಸೇರ್ಕೋ, ನೀನು ಖುಷಿಯಾಗಿರು, ಖುಷಿಯಾಗಿರೋಕ್ಕೆ ಏನು ಬೇಕು ಹೇಳು, ನಾನೆಲ್ಲ ಮಾಡ್ತೀನಿ. ಹೊರಗಡೆಯಿಂದ ಎಷ್ಟು ರೀತಿಯಾದಂಥ ಒಂದು ಸಪೋರ್ಟು ಸಿಗೋಕ್ಕೆ ಶುರುವಾಗುತ್ತೆ, ಅವ್ರಿಗೆ ಆ ಸಪೋರ್ಟೇ ಸ್ಟ್ರೆಸ್ ಆಗೋಗುತ್ತೆ ಅಲ್ವಾ? ನೀವಂಥ ಒಂದು ಘಟನೆಯನ್ನು ಊಹಿಸ್ಕೊಳ್ಬಲ್ರಿ. ಮನೆಯಲ್ಲಿ ಹೇಳ್ತಾರೆ, ಮಕ್ಕಳು ಫಾರಿನಿಂದ ಫೋನ್ ಮಾಡ್ತಾರೆ, ಇನ್ಯಾವುದೋ ಊರುಗಳಿಂದ ಹೇಳ್ತಾರೆ, ಹೇಳು ಏನು ಬೇಕು ಅಂತ. ಅಡುಗೆಗೆ ಜನ ಇಡ್ಲಾ, ಊಟಕ್ಕೆ ಥರಥರದನ್ನು ಮಾಡಿಕೊಡೋದಕ್ಕೆ ಹೇಳ, ಯಾವುದಾದ್ರೂ ಯೋಗ ವಾಕಿಂಗಿಗೆ ಸೇರಿಸ್ಲಾ, ಆನ್ಲೈನ್ ಕ್ಲಾಸಸ್ಸಿಗೆ ಸೇರ್ಕೋತೀಯ, ಎಲ್ಲ ಹೇಳ್ತಾರೆ. ಇವ್ರು ಏನು ಮಾಡೋದಕ್ಕೆ ಸುಮ್ಮನೆ ಇಷ್ಟಪಡದೆ ಇದ್ಬಿಡ್ತಾರೆ. ಮಕ್ಕಳು ಮತ್ತೆ ದಬಾಯಿಸ್ತಾರೆ, ನಾನು ಇಷ್ಟು ಹೇಳ್ತಾ ಇದ್ದೀನಿ, ಆದರೂ ನೀನೇನು ಮಾಡ್ತಾ ಇಲ್ವಲ್ಲ. ಯಾಕೆಂದರೆ ಏನಾದರೂ ಮಾಡಬೇಕು ಅಂತ ಸ್ವತಃ ಇವರಿಗೆ ಅನ್ನಿಸ್ಬೇಕು. ಅಂದರೆ ಇಲ್ಲಿ ಏನನ್ನು ನಾನು ತುಂಬ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಎಲ್ಲವೂ ಚೆನ್ನಾಗಿರುತ್ತೆ ಒಂದು ಹಂತದವರೆಗೆ. ಒಂದು ಹಂತ ಆದಮೇಲೆ ಇವ್ರಿಗಿವರೇ ಅನ್ಕೋತಾರೆ, ನನಗೀಗ ವಯಸ್ಸಾಗೋಯ್ತು, ಅಥವಾ ನಾನೀಗ ಒಬ್ಬಳೇ ಆಗಿಬಿಟ್ಟಿದ್ದೀನಿ, ನಾನೀಗ ಒಬ್ಬನೇ ಆಗಿಬಿಟ್ಟಿದ್ದೀನಿ, ಅಯ್ಯೋ ನಾವಿಬ್ಬರೇ ಇದ್ದೀವಿ, ಎಲ್ಲ ಜವಾಬ್ದಾರಿಗಳು ಮುಗ್ದೋಗಿದೆ ನಮಗೆ, ಎಷ್ಟೋ ಹೊತ್ತಿಗೆ ಊಟ, ಎಷ್ಟೋ ಹೊತ್ತಿಗೋ ತಿಂಡಿ, ಹೇಗೆ ಹೇಗೋ ಜೀವನ, ಒಂದು ದೈಹಿಕ ವ್ಯಾಯಾಮ ಇಲ್ಲ, ಉತ್ತಮ ದಿನಚರಿ ಇಲ್ಲ, ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಕಾಯಿಲೆಗಳು ಬರುತ್ತೆ. ಒಂದೊಂದೇ ಕಾಯಿಲೆ, ಆ ಚಿಕ್ಕದೇ BP, sugar, ಯಾವುದೋ ಕಾಲು ನೋವು ಶುರುವಾದ ತಕ್ಷಣ ಓ ನನಗೆ ಹೀಗಾಗ್ತಾ ಇದೆ.
ಆದರೆ ತುಂಬ ಅರ್ಥ ಮಾಡ್ಕೋಬೇಕಾಗಿರೋದು ನಾವು ಬದಲಾಗಬೇಕು ಅನ್ನೋದನ್ನು. ನಾನಿದನ್ನು ಯಾಕೆ ಇಷ್ಟು ಮತ್ತೆ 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 ಹೇಳ್ತಾ ಇದ್ದೀನಿ ಅಂದರೆ, ನಾವು ನಿರಂತರವಾದ ಬದಲಾವಣೆಗೆ ನಮ್ಮನ್ನು ನಾವು ಅಡಾಪ್ಟ್ ಮಾಡಿಕೊಳ್ಳದೆ ಹೋದರೆ ನಾವು ನಿಂತ ನೀರಾಗೋಗ್ಬಿಡ್ತೀವಿ. ಈ ಮೇಲೆ ಕೊಟ್ಟಂಥ ಈ ಉದಾಹರಣೆಗಳೇನಿದೆಯಲ್ಲ, ಇಲ್ಲಿ ಇವರೆಲ್ಲರೂ ಕೂಡ ಬೇಕಾದಷ್ಟು ಕೆಲಸಗಳನ್ನು ಮಾಡಿದವರು, ಅವರ ಹಳೆಯ ದಿನಗಳಲ್ಲಿ ಚಟುವಟಿಕೆಯಿಂದ ಇದ್ದವರು, ಉತ್ಸಾಹದಿಂದಿದ್ದವರು. ಆದರೆ ಈಗ ಹೀಗಾಗಿದ್ದಾರೆ. ಹೀಗೆ ಆದ ತಕ್ಷಣ ಮನೆಯಲ್ಲಿ ಎಲ್ಲರೂ ಕೂಡ ಅವರಿಗೆ ಅಡ್ವೈಸ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಉಪದೇಶ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗಿರು, ಹೀಗಿರು, ಹಾಗೆ ಮಾಡಬೇಡ, ಹೀಗೆ ಹೀಗೆ ಮಾಡಬೇಡ, ವಿಪರೀತವಾದ ಕಾಳಜಿ ತೋರ್ಸೋಕ್ಕೆ ಶುರು ಮಾಡ್ತಾರೆ. ಅವಾಗ ಇವ್ರಿಗೆ ಅನ್ಸೋಕ್ಕೆ ಶುರುವಾಗೋಗುತ್ತೆ, ಓ ನನಗೇನೋ ದೊಡ್ಡದೇ ಆಗಿ ಹೋಗಿದೆಯೇನೋ, ನನಗೆ ಯಾಕೆ ಎಲ್ಲರೂ ಇಷ್ಟೊಂದು ಕಾಳಜಿ ತೋರಿಸ್ತಾ ಇದ್ದಾರೆ, ಯಾಕೆ ನನ್ನ ಬಗ್ಗೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದಾರೆ, ಏನಾಗಿದೆ ನನಗೆ, ಹೀಗೂ ಯೋಚನೆ ಮಾಡ್ಬೋದು. ಇಲ್ಲ, ನನಗೆ ನೀವು ಹೇಳ್ತಾ ಇದ್ದಾರಲ್ಲ ಇಷ್ಟೆಲ್ಲ, ನನಗಷ್ಟು ಗೊತ್ತಾಗಲ್ವಾ? ವಾಕಿಂಗ್ ಹೋಗು ಅಂತಾರೆ, ಯೋಗ ಮಾಡು ಅಂತಾರೆ, ಯಾವುದಾದ್ರೂ ಭಜನೆಗೆ ಸೇರ್ಕೊ ಅಂತಾರೆ, ಸತ್ಸಂಗಕ್ಕೆ ಹೋಗು ಅಂತಾರೆ, ಕಾರ್ಯಕ್ರಮಗಳಿಗೆ ಹೋಗು ಅಂತಾರೆ, ಚಟುವಟಿಕೆಯಿಂದ ಇರು ಅಂತಾರೆ, ಇದು ನನಗೆ ಗೊತ್ತಾಗಲ್ವಾ? ಹೀಗೆ ಮನಸ್ಸು ಯೋಚನೆ ಮಾಡುತ್ತೆ. ಆದರೆ ಮೊಟ್ಟ ಮೊದಲು ಅವ್ರಿಗೆ ಅವರೇ ಅಂದುಕೊಳ್ಬೇಕು, ನಾನು ಬದಲಾಗಬೇಕು. ಯಾಕೆಂದ್ರೆ ನಾ ಹೀಗಿರಲಿಲ್ವಲ್ಲ, ನಾನು ಈಗೇನಿದ್ದೀನಿ ಹೀಗಿದ್ದೀನಲ್ಲ, ಇವರೆಲ್ಲ ನನಗೆ ಹೀಗಾಗು ಹಾಗಾಗು ಅಂತ ಹೇಳ್ತಾ ಇದ್ದಾರಲ್ಲ, ನಾನು ಹೀಗಿರಲಿಲ್ಲ, ನಾನು ಹೇಗಿದ್ದೆ ಹಾಗಾದರೆ? ಒಂದು ಸರಿ ನಾನು ಚಟುವಟಿಕೆಯಿಂದ ಇದ್ದೆ, ನಾನು ಖುಷಿಯಿಂದ ಇದ್ದೆ, ನಾನು ಎಲ್ಲವನ್ನು ನಿಭಾಯಿಸುವವಳಾಗಿದ್ದೆ, ನನಗೆ ಎಲ್ಲವೂ ಸಾಧ್ಯ ಇತ್ತು, ನಾನು ಹಾಗಿದ್ದೆ. ಹಾಗಿದ್ದ ನಾನು ಯಾಕೆ ಹೀಗಾದೆ? ಯಾವುದು ಇದಕ್ಕೆ ಕಾರಣ? ಕಾರಣ ಹೊರಗೆ ಎಲ್ಲೂ ಇಲ್ಲ, ನಾನು ನನ್ನಲ್ಲೇ ಮಾಡಿಕೊಳ್ಳದ ಬದಲಾವಣೆಗಳಿಂದ ನಾನು ಹೀಗಾಗ್ತಾ ಇದ್ದೀನಿ. ನಾನು ಹೀಗಿರಬಾರ್ದು, ನಾನು ಹೀಗಿದ್ದೆ, ಈಗ ಹೀಗಾಗಿದ್ದೀನಿ, ಹೀಗೆ ಇರಬಾರ್ದು, ನಾನು ಹೇಗಾಗಬೇಕು, ನಾನು ಹೇಗಾಗಬೇಕು ಅಂತ ನಾನು ನನ್ನನ್ನು ಚಿತ್ರಿಸಿಕೊಳ್ತೀನಲ್ಲ, ಹಾಗಾಗ್ತೀನಿ. ನಾನು ಆಲಸ್ಯದಿಂದ, ಯಾವುದೇ ನಿರ್ದಿಷ್ಟ ದಿನಚರಿ ಇಲ್ಲದೆ, ಎಷ್ಟೆಷ್ಟೊತ್ತಿಗೋ ಊಟ ಮಾಡುವ, ನಿದ್ದೆ ಮಾಡುವ, ಬೇಕಾಬಿಟ್ಟಿಯಾಗಿ ಬದುಕುವ ಒಂದು ದಿನಚರಿಯನ್ನು ರೂಢಿಸ್ಕೋತಾ ಇದ್ದೀನೋ, ಒಂದು ಶಿಸ್ತಿನ, ವ್ಯವಸ್ಥಿತವಾದ, ಲವಲವಿಕೆಯ, ಉತ್ಸಾಹದ ಒಂದು ದಿನಚರಿನ ರೂಢಿಸ್ಕೋತಾ ಇದ್ದೀನೋ, ಇದು ನಮ್ಮ ಆಯ್ಕೆಯಾಗಬೇಕು. ಬಹುಶಃ ಈ ವಿಚಾರದಲ್ಲಿ ನಾನು ತುಂಬ ಹೇಳೋದಿದೆ, ನನಗೆ ಇದು ಎಷ್ಟು ಹೇಳಿದ್ರೂ ಸಾಕಾಗಲ್ಲ. ಯಾಕೆಂದರೆ ಇವತ್ತು ಎಷ್ಟೊಂದು ರೀತಿಯ ಮನೋದೈಹಿಕ ಕಾಯಿಲೆಗಳನ್ನು ನೋಡಿದಾಗೆಲ್ಲ ನನಗೆ ಅದರ ಮೂಲ ಇರೋದು ಪ್ರತಿ ವ್ಯಕ್ತಿಯ ಆಲೋಚನೆಯಲ್ಲಿ ಮತ್ತು ಅವನು ಬದುಕುವ ಕ್ರಮದಲ್ಲಿ. ಅದೊಂದನ್ನು ಬದಲಾಯಿಸಿಕೊಂಡ್ರೆ ಎಂಥ ಗುಣಮಟ್ಟದ ಜೀವನವನ್ನು ಅವರು ಹೊಂದಬಹುದು ಅಂತ ಒಂದು ಕಳಕಳಿಯಿಂದ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ಆದರೆ ಒಂದೇ ಒಂದು ಮೆಸೇಜ್, ಒಂದೇ ಒಂದು ಟೇಕ್ ಹೋಮ್ ಮೆಸೇಜ್ ಆಗಿ ಏನಾದರೂ ಹೇಳಬೇಕು ಈ ವಿಚಾರದಲ್ಲಿ ಅಂದರೆ, ಒಂದು ವಿಚಾರ ನನಗನ್ನಿಸ್ತಾ ಇರುವಂಥದ್ದು, ಮೊಟ್ಟ ಮೊದಲು ಸ್ಲೀಪ್ ಸೈಕಲನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಿ, ಸರಿಯಾದ ಸಮಯಕ್ಕೆ ಏಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ.
ಕೇವಲ ಒಂದು ಸ್ಲೀಪ್ ಸೈಕಲ್ ಬದಲಾಗೋಗಲಿ. ನಾವು ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಿದ್ರೆ ಸರಿಯಾದ ಸಮಯಕ್ಕೆ ಎಚ್ಚರ ಆಗುತ್ತೆ. ಎಷ್ಟೋ ಸರಿ ಸರಿಯಾದ ಸಮಯಕ್ಕೆ ಏಳೋಕ್ಕಾಗಲ್ಲ. ಕೆಲವೊಮ್ಮೆ 6 ಗಂಟೆಗೆ ಏಳ್ತೀನಿ, ಕೆಲವೊಮ್ಮೆ 8 ಗಂಟೆಗೆ ಏಳ್ತೀನಿ, ಕೆಲವೊಮ್ಮೆ 5 ಗಂಟೆಗೆ ಏಳ್ತೀನಿ. ಇಲ್ಲ, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಿದಾಗ ಸರಿಯಾದ ಸಮಯಕ್ಕೆ ಅದು ನಮ್ಮನ್ನು ಎಚ್ಚರಗೊಳಿಸುತ್ತೆ. ಇದು ಒಂದು ಅತ್ಯುತ್ತಮ ಅಭ್ಯಾಸ ಆಗಬೇಕು. ಸ್ಲೀಪ್ ಸೈಕಲ್ ಕರೆಕ್ಟ್ ಆಗಿಬಿಡಬೇಕು. ಎರಡನೇದು, ಬೆಳಿಗ್ಗೆ ಎದ್ದ ತಕ್ಷಣದ ನಮ್ಮ ಮಾರ್ನಿಂಗ್ ರುಟೀನ್ ಇದೆಯಲ್ಲ, ಅದನ್ನು ತುಂಬ ವ್ಯವಸ್ಥಿತವಾಗಿ ನಾವು ನೋಡ್ಕೋಬೇಕು. ಇಡೀ ದಿನದ ನಮ್ಮ ಒಂದು 24 ತಾಸು ಹೇಗಿರುತ್ತೆ ಅನ್ನೋದು ನಿರ್ಧಾರವಾಗೋದೇ ನಮ್ಮ ಬೆಳಗಿನ ದಿನಚರಿಯ ಮೂಲಕ. ಆ ಬೆಳಗಿನ ದಿನಚರಿಯಲ್ಲಿ ಒಂದು ದೈಹಿಕ ವ್ಯಾಯಾಮವಾಗಿರಬಹುದು, ಯೋಗ ಇರಬಹುದು, ಧ್ಯಾನ ಇರಬಹುದು. ಅಂದರೆ ನಮ್ಮೊಂದಿಗೆ ನಾವು ಕಳೆಯಬೇಕು ದಿನನ. ಅಂದರೆ ದಿನದಲ್ಲಿ ಕನಿಷ್ಠ ಪಕ್ಷ 1 ತಾಸಾದರೂ ನಮಗಾಗಿ ನಾವು ನಮ್ಮ ಜೊತೆಗೆ ಇರೋದನ್ನು ಅಭ್ಯಾಸ ಮಾಡ್ಕೋಬೇಕು. ಆಗ ನಮ್ಮ ಮಾತುಗಳನ್ನು ನಾವು ಕೇಳ್ಬೋದು. ಬೇರೆಯವ್ರ ಮಾತು ಕೇಳೋದು ಬೇಡ, ಕಡೆ ಪಕ್ಷ ನಮ್ಮ ಮಾತಾದರೂ ನಾವು ಕೇಳೋದು ಬೇಡವಾ? ನಮ್ಮ ಮಾತನ್ನು ನಾವು ಕೇಳೋದಕ್ಕೆ ಶುರು ಮಾಡಿದಾಗ ಆಗ ಗೊತ್ತಾಗತ್ತೆ ನಾವು ಹೇಗಿದ್ದೇವೆ, ಹೇಗಿರಬೇಕು, ಹೇಗಿದ್ದೆವು, ಈಗ ಹೇಗಿದ್ದೇವೆ, ಮುಂದೆ ಹೇಗೆ ಇರಬೇಕು. ಬಹುಶಃ ಈ ಕುರಿತು ಬಹಳಷ್ಟು ವಿಚಾರಗಳನ್ನು ನಾನು ನಿಮ್ಮ ಜೊತೆಗೆ ಮಾತನಾಡೋದಿದೆ. ಮುಂದಿನ ಎಪಿಸೋಡ್ಗಳಲ್ಲಿ ಹೇಳ್ತೀನಿ. ನಮ್ಮ ಕಾರ್ಯಾಗಾರಗಳಲ್ಲಿ ಕೂಡ ಇಂತಹ 10 ಹಲವು ವಿಚಾರಗಳನ್ನು ನಿಮಗೆ ಅರ್ಥೈಸ್ತಾ ಬರ್ತೀವಿ. Bharavase ಕೇವಲ ಚಾನಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.